ಅದರಲ್ಲಿ ಮುಖ್ಯವಾಗಿ ಕನ್ನಡಿಗರಿಗೆ ನಮಸ್ಕಾರ.
ಹಾಂ
ನಾವು ನೀರು ತಂದು ಭಗೀರಥ ಅಂತೀವಿ, ಆದರೆ ಆರೋಗ್ಯವನ್ನು ಕೂಡ ತಂದ ಧನ್ವಂತರಿ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ.
ಡಾಕ್ಟರ್ ಅಂದ್ರೆ ಮೌತ್ ಪಬ್ಲಿಸಿಟಿ.
ಸರ್ವಿಸ್ ಮಾಡಿದ್ರೆ ಅದೇ ಪಬ್ಲಿಕ್.
ಶಬ್ದ ಮಾಡಿ ಸರ್.
ವೀಕ್ಷಕರೇ, ಇವತ್ತು RL Jalappa ಹಾಸ್ಪಿಟಲ್ಗೆ ಹರಿಹರ ಪ್ರಿಯ ಅವರು ಬಂದಿದ್ದಾರೆ. RL Jalappa ಹಾಸ್ಪಿಟಲ ಮುಖ್ಯಸ್ಥರು ಮತ್ತು ನಮ್ಮ ಶ್ರೀ ದೇವರಾಜ ಆರ್ಸ್ ಮೆಡಿಕಲ್ ಕಾಲೇಜರ ಪ್ರಿನ್ಸಿಪಲರು ಹರಿಹರ ಅವ್ರನ್ನ ಅವರ ಸ್ಥಳಕ್ಕೆ ಹೋಗಿ ಭೇಟಿಯಾಗಿ ಅವ್ರಿಗೆ ಚಿಕಿತ್ಸೆ ಕೊಡಿಸ್ಬೇಕಂತೆ, ಅದಕ್ಕೆ ಇಲ್ಲಿ ಕರೆಸ್ಕೊಂಡಿದ್ದಾರೆ. ನಾವು ಹೇಗೆ ಅವ್ರಿಗೆ ಚಿಕಿತ್ಸೆ ಮಾಡ್ತಾಯಿದ್ದಾರೆ, ನಮ್ಮ ಕೋಲಾರದಲ್ಲಿರುವ ಹಾಸ್ಪಿಟ್ಲು ಜನಗಳಿಗೆ ಹೇಗೆ ನೆರವಾಗ್ತಾರೆ ಅಂತ ವಿಡಿಯೋದಲ್ಲಿ ನೋಡ್ಕೊಬರೋಣ. ಇವತ್ತು RL Jalappa ಆಸ್ಪತ್ರೆಯಿಂದ ನಮ್ಮ ಕೋಲಾರದ ಜನರಿಗೆ ತುಂಬಾ ಅನುಕೂಲ ಆಗ್ತಾಯಿದೆ. ಇಷ್ಟು ಜನ ಬಂದಿದ್ದಾರೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ RL Jalappa hospital ಇವತ್ತು ಕೋಲಾರ್ಗೆ ಜನಗಳಿಗೆ ವರದಾನವಾಗಿದೆ. ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ಮುಂದೆ. ತುರ್ತು ಚಿಕಿತ್ಸೆ, ಇಲ್ಲಿ ಎಮರ್ಜೆನ್ಸಿ ವಾರ್ಡು, ಇದು ಮೇಲ್ಗಡೆ ಹೊಸದಾಗಿ ನಿರ್ಮಾಣ ಮಾಡಿದೆ ಜನಗಳಿಗೋಸ್ಕರ.
ಅದರಿಂದ ನಾನು ಗಟ್ಟಿಯಾಗಿ ಮಾತಾಡ್ತಾ ಇದ್ದೀನಿ ಅಂತ ನನಗೆ ಎಲ್ಲರೂ ಹೇಳ್ತಾರೆ ಫೀಲಿಂಗು. ಅದಕ್ಕೋಸ್ಕರ ಈಗ ಒಂದು 2-3 ಇಯರ್ಸಿಂದ ನಾನು ಭಾಷಣ ಮಾಡ್ತೀನಿ, ಸ್ಪೀಕರ್ ನಾನು, ಅದೇ ರೈಟರ್.
ಹಾಂ ಹಾಂ
ನಾನು ಮಾತಾಡೋದ್ಮೇಲೆ ಬೇರೆಯವರು ಏನು ಮಾತಾಡಿದ್ರು ಅಂತ ನನಗೆ ಕೇಳಿಸೋದಿಲ್ಲ. ನನಗೆ ಈಗ ಹಾಲು ಇಲ್ಲಿ ಎಕೋ ಇಲ್ಲ, ನನಗೆ ಎಕೋ ಎಕೋ ಅಂತ ಹೇಳ್ತಾ ಇದ್ದೆ, ಏನೂ ಕೇಳಿಸ್ತಾ ಇಲ್ಲ.
ಕೇಳಿಸೋದು. ಹಾಂ ಹಾಂ ಓಕೆ, ಕೇಳಿಸ್ತಾ ಇಲ್ಲ.
ಹಾಗಾಗಿ ನಾನು ಬಹಳ ಸಾಹಿತ್ಯ ಎಷ್ಟು ಇಷ್ಟಪಡ್ತೀನೋ, ನನ್ನ ಬ್ಯಾಕ್ಗ್ರೌಂಡ್ ಕೊಡ್ತಾ ಇದ್ದೆ, ಸಂಗೀತ ಅಷ್ಟೇ ಇಷ್ಟಪಡ್ತೀನಿ ನಾನು.
ಹಾಂ ಹಾಂ ಓಕೆ
ಸಂಗೀತ ಬಿಟ್ಟು ನನಗೆ ಇಲ್ಲವೇ ಇಲ್ಲ. ಸಾಹಿತ್ಯ ಬೇಕಾದ್ರೂ ಬಿಟ್ಟೇನು, ಸಂಗೀತ ಬಿಡೋಕ್ಕೆ ಸಿದ್ಧ ಇಲ್ಲ. ಕೇಳಬೇಕು, ಸಂತೋಷ ಪಡಬೇಕು ಅಂತ ನನ್ನ ಆಸೆ.
ಹಾಂ ಸರಿ.
ಸೊ ಹಾಗಾಗಿ ನೀವು ಏನು ಮಾತಾಡಿದ್ರೂ ಕೂಡ ನನಗೆ ಕೇಳಿಸ್ಬೇಕು, ಸ್ಫುಟವಾಗಿ ಸ್ಪಷ್ಟವಾಗಿ ಕೇಳಿಸ್ಬೇಕು.
ಹಾಂ ಓಕೆ, ಸ್ಪಷ್ಟವಾಗಿ ಕೇಳಿಸ್ಬೇಕು, ಕೇಳಿಸ್ಬೇಕು. ಸರಿ.
ಆ ಅನ್ಬಾರ್ದು ನಾನು, ಇವೇನಂದ್ರೆ ಏನ್ಬಾರ್ದು.
ಹಾಂ ಸರಿ ಸರಿ.
ಪಬ್ಲಿಕ್ಕಲ್ಲಂತೂ ಬಹಳ ಏನೂ ಕೇಳಿಸ್ತಾನೆ ಸುಮ್ಮನೆ ಕೂತಿದ್ದು, ನಾನು ಅವ್ರು ಹೇಳಿದ್ದೆ ನಾನು ಹೇಳೋ ಸ್ಥಿತಿ ಬರಬಾರ್ದು.
ಹಾಂ ಸೊ ನಿಮಗೆ ಕೇಳಿಸ್ತಾ ಇದ್ದಾಗ ಹೌದು ಹೌದು ಮಾತನಾಡೋದಕ್ಕೆ ಹೇಳೋ ಸ್ಥಿತಿ. ಹೌದು.
ಅದನ್ನೇ ಪರಿಶೀಲಿಸಿ ನಾನು ಹೇಗಿದ್ದೀನಿ ಅಂತ ನಂಗೆ ಗೊತ್ತಿಲ್ಲ.
ಹಾಂ ಸರಿ ಸರ್. ಸರಿ ಸರ್, ಇವಾಗ ತಮಗೆ ವಯಸ್ಸು ಎಷ್ಟು ಸರ್?
ನಾನು 52ನಲ್ಲಿ ಹುಟ್ಟಿದ್ದು, 73 ದಾಟಿದ್ದೀನಿ, 74 74.
ಹಾಂ ಹಾಂ ಸರಿ ಸರ್ ಸರಿ ಸರ್. ಕಿವಿನಲ್ಲಿ ಗುಯ್ ಅಂತ ಶಬ್ದ ಬರೋದು, ಚಕ್ರ ಚಕ್ರ ಬರೋದು ಏನಿಲ್ವಾ ಸರ್?
ಇಲ್ಲ, ಆ ಥರದ್ದು ಏನೂ ಇಲ್ಲ, ಏನೂ ಇಲ್ಲ, ನನಗೇನು ಗೊತ್ತಿಲ್ಲ.
ಮೇಲೆ ಆ ಅನ್ನಿ ಸರ್, ನಾಲ್ಗೆ ಹೊರಗಡೆ ಹಾಕಿ ಸರ್.
ಹೊರಗಡೆ ಹಾಕಬೇಕಾ?
ಹಾಂ ಶಬ್ದ ಮಾಡಿ ಸರ್. ಆ. Okay okay sister.
ಆ
Okay sir. ಈ ಕಡೆ ಸರ್, ಸ್ವಲ್ಪ ತಲೆ ತಗ್ಗಿಸಿ ಸರ್. ಹಾಂ ಹಾಂ
ಒಂದು ವಾರ ಇದ್ದು ಬದುಕು ಬಂದಿರುವಂತಹ ಭೂಪ ಅಭಿಮಾನದಿಂದ ನನ್ನ ಹತ್ರ ಬಂದಿರೋದು.
ಓಕೆ ಓಕೆ ಓಕೆ
ನನಗೇನು ಆತ ಮುಂಚೆಯಿಂದನೂ ಏನು ಗೊತ್ತಿಲ್ಲ. ಇಲ್ಲಿಂದ ಮಕ್ಕಳನ್ನೂ ಕರ್ಕೊಂಡು ಬಂದು ನಾನು ಮಾಡಿ ಎಷ್ಟು ಸಾವಿರಾರು ಲಕ್ಷ ಜನಕ್ಕೆ ಈತನ ವಿಡಿಯೋ ನೋಡಿದ್ದಾರೆ ನನ್ನ ಬಗ್ಗೆ.
ಓಕೆ.
ಆ ಥರದ್ದು ಸುಮ್ಮನೆ ಒಂದು ನಿಮಗೆ ಯಾರಿದ್ದಾರೆ ನನ್ನ ಜೊತೆ ನಿಮಗೆ ಹೇಳಬೇಕಲ್ಲ.
ಸ್ವಾಮಿ ವಿವೇಕಾನಂದರವರು ರಾಮಕೃಷ್ಣ ಪರಮಹಂಸರು ಆ ರೀತಿ ಸಂಬಂಧ ಅನ್ಸುತ್ತೆ.
ಹಾಂ, ಹೌದು, ಇರ್ಬೋದು, ಅದು ಅವನು ಹೇಳಬೇಕು, ಅವನು ಹೇಳಬೇಕು.
ಹೌದು ಅಲ್ಲ?
ಹಾಂ, ನನ್ನ ಕಂಡ್ರೆ ಪ್ರಾಣ. ಇವತ್ತು ನೀವು ನಮ್ಮ ಮನೇಲೇ ಇರಬೇಕು, ಇಲ್ಲೇ ಊಟ ಮಾಡಬೇಕು, ಇಲ್ಲೇ ತಿಂಡಿ ತಿನ್ನಬೇಕು ಅಂತಾನೆ.
ಓಕೆ.
ಅದು ಅಷ್ಟೇ. ಜನದ ಪ್ರೀತಿಗಿಂತ ಇನ್ನೊಂದಿಲ್ಲ ಡಾಕ್ಟ್ರೆ.
ಹೌದು ಸರ್, ಹೌದು, ಅದೇ ತಾನೇ ಸರ್ ಮುಖ್ಯ. ಇಲ್ಲಿ ಸರ್,
ತುಂಬ ದೂರದಲ್ಲೇ ಬಂದ ಹಾಗಿದೆ, ಬೆಟ್ಟದ ಮೇಲೆ ಬಂದ ಹಾಗೆ ದೂರ.
ಇಲ್ಲಿ ಸರ್,
ಭಾಳ ಚೆನ್ನಾಗಿ ಕೇಳಿಸುತ್ತೆ,
ಇಲ್ಲಿ ಸರ್, ಓಕೆ.
ಇದು ಕೇಳಿಸುತ್ತೆ.
ಇಲ್ಲಿ
ಇಲ್ಲ, ಬರ್ತಾ ಇದೆ ಸೌಂಡು, ಏನೇನೂ ಅಲ್ಲ, ಏನೇನೂ ಅಲ್ಲ.
ಇಲ್ಲ, ಸ್ವಲ್ಪ ಅಲ್ಲ,
ಅದು ಹಾಗೇನೆ, ಇದು ಹಾಗೇನೆ.
ಇದು ಆಗಿದೆ ಸರ್. ಓಕೆ, ನಿಮಗೆ ಕೇಳೋದು ನಿಂತೋದಾಗ ಹೇಳಿ ಸರ್, ಕೇಳೋದು ನಿಂತೋದಾಗ.
ಹಾಂ, Okay okay.
ಕಿವಿ ಸೋರ್ತದೆ, ಕೇಳಿಸಲ್ಲ.
ಹಾಂ, ನಿಂತೋಯ್ತು.
ಮೂಗಿದು ಅಂತ ಏನು ಸಮಸ್ಯೆ ಇಲ್ಲ.
ಹಾಂ.
ಕಿವಿದು ನಿಮಗೆ ಹೊರ ಕಿವಿ, ಒಳ ಮಧ್ಯದ ಮತ್ತೆ ತಮ್ಮ ಕರ್ಣ, ಇಯರ್ ಡ್ರಮ್ ಅವೆಲ್ಲ ಚಂದ ಇದೆ.
ಹಾಂ. ಹ್ಞೂ. ಹ್ಞೂ.
ನಿಮಗೆ ನರುವು ಇದೆಯಲ್ಲ ಸರ್, ಕಿವಿಯಿಂದ ಶಬ್ದದ ತರಂಗಗಳು ಬ್ರೈನ್ಗೆ ಹೋಗೋದಕ್ಕೆ ಮಿದುಳಿಗೆ, ಅದು ವೀಕ್ ಇದೆ.
ಹಾಂ. ಹಾಂ.
ಅದನ್ನು ಬಿಟ್ಟು ಅದು age factor sir.
Okay.
Age factor 50 ವರ್ಷ 60 ವರ್ಷ ಆದ ತಕ್ಷಣ ಈ ರೀತಿ ಆಗುವಂಥದ್ದು ಎರಡೂ ಕಡೆ ಆ ರೀತಿ ಇದೆ.
ಹಾಂ. ಆಯಿತು.
ಇದಕ್ಕೆ ಒಂದೇ ಒಂದು ದಾರಿ ಅಂತಂದರೆ ನೀವು ಕಿವಿಗೆ ಮಿಷಿನ್ ಹಾಕೊಳ್ಳುವಂಥದ್ದು.
ಅದು ಆಯಿತು, ತೊಂದರೆ
ಆಯಿತಾ ಸರ್? ಬೇರೆ ಆಪರೇಷನ್ನಿಂದ ಆಗುವಂಥದ್ದು ಏನಲ್ಲ ಇದು.
ಏನಲ್ಲ.
ನಾವೇನು ಮಾಡೋಣ, ಇದು ಎಷ್ಟರ ಮಟ್ಟಿಗೆ ಯಾವ ಯಾವ ಫ್ರೀಕ್ವೆನ್ಸಿನಲ್ಲಿ ನಿಮಗೆ ಕೇಳಿಸೋದು ಕಡಿಮೆ ಅನ್ನೋದನ್ನು ನಾವು ಅದು ಸೌಂಡ್ ಪ್ರೂಫ್ ರೂಮಲ್ಲಿ ಮಾಡ್ತಾರೆ.
ಹ್ಞೂ. ಆಯಿತು.
ಅದ ನಂತರ ನಿಮಗೆ ಯಾವ ರೀತಿ ಇಯರಿಂಗ್ ಏಡ್ನ, ಫ್ರೀಕ್ವೆನ್ಸಿ ರಿಲೇಟೆಡ್ ಇಯರಿಂಗ್ ಏಡ್ನ ಇದೆ, ಡಿಜಿಟಲ್ ಇಯರಿಂಗ್ ಏಡ್, ಅವು ಆ ರೀತಿ ನಾವು ಮಾಡೋಣ ಸರ್.
ಆಯಿತು. ಆಯಿತು. ಓಕೆ.
ಅದನ್ನು ನಿಮಗೆ ಹಿಂದ್ಗಡೆಯಿಂದ ಹಾಕೊಳ್ಳುವಂಥದ್ದು ನಿಮಗೆ ಅದು ಬೇಡಿ, ನಿಮಗೆ ಬೇಡಿ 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 ಬೇಡಿ.
ಬೇಡ ಅಂತ ಆ ಥರದ್ದು ಯಾವುದು ಅಸಹ್ಯಕರವಾದ್ದು ಇಲ್ಲವೇ ಇಲ್ಲ. ಈಗಲೇನು ಅಂತಂದರೆ ನನ್ನನ್ನು ಗಾಂಧಿ ಇದಕ್ಕೆ ಬುಕ್ ಮಾಡಿದ್ದಾರೆ ಒಂದು ಫಿಲಮ್ಗೆ ಅಲ್ಲ ಹೇಳಿದ್ದು, ನೋಡೋಕ್ಕೆ ಗಾಂಧಿ ಥರ, ಬಹುಶಃ ನೀವು ಹಾಗೆ ಇದ್ದೀರಿ, ನೀವು ಗಾಂಧಿ ಥರನೇ ಇದ್ದೀರಿ, ತೊಂದರೆ ಇಲ್ಲ.
ಹ್ಞೂ ಇಲ್ಲ. ಹೌದು ಸರ್. ಹೌದು ಹೌದು ಸರ್.
ನೀವು ನಕ್ಕರೆ ಅವನಿಗೆ ಬಹುಶಃ ಗಾಂಧಿಗೆ ಅಲ್ವಾ ಸುರೇಶ, ಹೆಚ್ಚು ಕಡಿಮೆ 35-40 ವರ್ಷದಲ್ಲಿ ಹೀಗೆ ಇದ್ದಿದ್ದು.
ಹೌದು ಸರ್. ಹಾಂ ಸರ್.
ಸೂಟ್ ಹಾಕ್ಬಿಟ್ರೆ ನೀವು ಗಾಂಧಿನೇ.
ಹೌದು ಹೌದು. ಹಾಂ ಸರ್.
ನನಗಿಂತ ಏನಾದ್ರು ಸ್ವಲ್ಪ ಜೂನಿಯರ್ ತಗೋಬೇಕು ಅಂದರೆ ನಾನು ನಿಮ್ಮನ್ನು ಸಜೆಸ್ಟ್ ಮಾಡ್ತೀನಿ.
ನೀವು ರೆಕಮೆಂಡ್ ಮಾಡಿ ಸರ್ ಹಾಗೆ.
ಹೌದೌದು, ಖಂಡಿತ, ಅದೇ ನೋ ಡೌಟು. ನನ್ನನ್ನು ಆಯ್ಕೆ ಮಾಡಿರೋದು ಯಾರು ಗೊತ್ತಾ?
ಹಾಂ sir.
World famous artist S.T. Vasudev.
ಹೌದಾ ಸರ್?
ಹಾಂ, ಹೆಬ್ಬಾರ್ ಆದಮೇಲೆ ಅವರೇನೆ ನಮ್ಮ ಕರ್ನಾಟಕಕ್ಕೆ.
ಹಾಂ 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 ಹಾಂ.
ಅವ್ರು ಹೇಳಿದ್ದಾರೆ, ನಾನು ಇಂಗ್ಲೀಷಲ್ಲಿ ಮೂವಿ ತೆಗಿತೀನಿ, ನೀವೇ ಗಾಂಧಿ ಪಾತ್ರ ಮಾಡಬೇಕು ಅಂತ.
ಓಕೆ ಓಕೆ. ಹಾಂ ಹಾಂ. ಓ
ಜೂನಿಯರ್ ಯಾರು ಅಂತಂದರೆ ನಿಮ್ಮನ್ನು ನೋಡಿಕೊಂಡಿದ್ದಾರೆ.
ಹಾಂ ಹಾಂ. ಹಂಗೆ ಹಂಗೆ.
ಆದ್ದರಿಂದ ನನಗೆ ಅಸಹ್ಯಕರವಾಗಿ ಯಾವುದೂ ಇರಬಾರ್ದು.
ಹಾಂ ಸರ್. ಹಾಂ
ನನಗೆ ಹಲ್ಲಿಲ್ಲದೆ ಇದ್ರೂ ತೊಂದರೆ ಇಲ್ಲ, ಆದರೆ ಇಂಥವ್ರು ಯಾರ್ದಾರು ಮನೆಗೆ ಹೋಗಿ ನೀವು ಊಟ ಮಾಡಲಿಲ್ಲ ಅಂದರೆ ನನಗೆ ಬೇಜಾರಾಗತ್ತೆ.
ಹೌದು ಹೌದು ಹೌದು. ಹಾಂ
ಅದಕ್ಕೋಸ್ಕರ ಅಲ್ಲಿ ಹಲ್ಲೊಂದು ಹಾಗೆ ಇದು ಅಷ್ಟೇ, ಏನು ಮಾತಾಡಿದ್ರು ಯಾರು ಏನು ಮಾತಾಡಿದ್ರು.
ಸರಿ ಸರ್. ಹಾಂ ಸರ್. ಹಾಂ ಅಲ್ಲ, ತಿರುಮಕೂಡಲು ನರಸೀಪುರ ಹತ್ರ.
ಹಾಂ ನೋಡಿ, ಇವಾಗ ನಾನು ಮನಸ್ಸು ಕೊಟ್ಟು ಏಕಾಗ್ರವಾಗಿ ಕೇಳಿದ್ರೆ ಮಾತ್ರವೇ ಅದು ಕೇಳಿಸೋದು.
ಹೌದು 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 ಸರ್.
ಯಾಕಂದರೆ ಆ ಹೆಸರು ನನಗೆ ಹೊಸದು, ಕೊಟ್ಟೆಗಾಲ ಅನ್ನೋದಿದೆಯಲ್ಲ, ಅದು ಎಲ್ಲಿ ಬರುತ್ತದು?
ಎಸ್, ನಿಮಗೆ ಹೊಸದು. ಹೌದು ಹೌದು ಸರ್. ಅದು ಟಿ ನರಸೀಪುರ ಅದರ ಹತ್ರನೇ ಸರ್.
ಆಯಿತು, ಹೇಳಿದ್ರಿ. ಹೌದು, ಅಲ್ಲಿ ಅಗರ ಬರುತ್ತಾ?
ಒಂದು ಹಾಂ ಅಗ್ರ ಅನ್ನೋದು ಸರ್ ಅದು ಚಾಮರಾಜನಗರ ಡಿಸ್ಟ್ರಿಕ್ಟ್.
ಅಗರ ಅಂತ ಚಾಮರಾಜನಗರ ಅಲ್ಲಿ, ಅದು ಅದು ಹತ್ತತ್ರ ಅಲ್ವಾ ಅದು?
ಅದು ಚಾಮರಾಜನಗರ ಡಿಸ್ಟ್ರಿಕ್ಟ್.
ಅಲ್ವಾ?
ನಮ್ಮ ಊರಿಗೂ ಚಾಮರಾಜನಗರಕ್ಕೂ ಒಂದು 20 ಕಿಲೋಮೀಟರ್ ಆಗುತ್ತೆ ಸರ್.
ಬಂದಿದ್ದೆ ನಾನು ಅದಕ್ಕೆ ಅಂತ ಅಲ್ಲಿ.
ಸರ್ ಅವರು ಎಲ್ಲ they will take care.
ಅದು ಅದಾಗೋಯ್ತು ಅವ್ರದ್ದು.
ಹಾಂ ನೆಕ್ಸ್ಟ್ ನೀವು ಡೆಂಟಲ್ ಮಾಡ್ಕೊಳ್ಳಿ ಸರ್, ಅಲ್ಲಿನ ವಿಚಾರ ಅದು ಪಕ್ಕದಲ್ಲೇ ಇದೆ.
ನೆಕ್ಸ್ಟು ಹೌದು, ಅದು ಯಾರ ಅವರೇ ಇದು ಮಾಡ್ತಾರೆ.
ಅದಾದಮೇಲೆ ಮಾಡ್ಕೊಳ್ಳಿ ಸರ್ ಅಡ್ಮಿಷನ್.
ಆಗ್ಬೋದು, ಆಗ್ಬೋದು, ಸಂತೋಷ.
ಓಕೆ ಸರ್. ಅವರು ಕಂಪ್ಲೀಟ್ ಬೇರೆ ಏನು ಆಪರೇಷನ್ ಅದು ಏನೂ ಬೇಕಾಗಿಲ್ಲ, ಎಲ್ಲ they will take care, nothing to worry.
ಓಕೆ, ಆಯಿತು ಆಯಿತು
ನಿಮಗೆ ಯಾವುದು ಸೂಟಬಲ್ ಆಗುತ್ತೆ ಅವ್ರು ಎಲ್ಲರೂ ಹೇಳ್ತಾರೆ sir. They will see.
ಆಯಿತು ಆಯಿತು, ಸಂತೋಷ.
Okay sir.
ಬರ್ತೀನಿ ಬರ್ತೀನಮ್ಮ, ಸಂತೋಷ.
Okay sir.
ಹ್ಞೂ,
Hello ma'am.
ಬಂದು ಬಂದು
One second ma'am.
ಇವ್ರಿಗೆ ಇವತ್ತು ಕ್ಲಾಸ್ ಇದೆ, ಅದಕ್ಕೆ ಎಲ್ಲರೂ ಕೂತ್ಕೊಂಡಿದ್ದಾರೆ ಇಲ್ಲಿ. ENT Prasad sir Harihara Priya ಅವರನ್ನು ತಪಾಸಣೆ ಮಾಡಿದ್ದಾರೆ. ಇವ್ರನ್ನ ಟೆಸ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ಲ್ಯಾಬ್ಗೆ. ಸಾರನ್ನ ಸುಮಾರು ಒಂದು 3 ಅವರಷ್ಟು ಟೆಸ್ಟ್ ಮಾಡಬೇಕಾಗುತ್ತೆ ಅಂತ. ಇವ್ರಿಗೆ ಯಾವ ಫ್ರೀಕ್ವೆನ್ಸಿಯಲ್ಲಿ ಕಿವಿ ಕೇಳಿಸ್ತಾ ಇದೆ, ಹೇಗೆ ಕೇಳಿಸ್ತಾ ಇದೆ ಅಂತೇಳಿ ಈಗ ಲ್ಯಾಬಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆನೂ ತೋರಿಸ್ತೀನಿ ಬನ್ನಿ, ಈಗ ಹೋಗೋಣ ಲ್ಯಾಬ್ಗೆ. ಬನ್ನಿ. ಇನ್ನು ಸ್ಟಾಫ್ ಎಲ್ಲ ಬಂದಿಲ್ಲ ಅಲ್ವಾ?
ಹರಿಹರ ಪ್ರಿಯ. ನನಗೀಗ 73 ಕಂಪ್ಲೀಟೆಡ್, 74 ಸ್ಟಾರ್ಟ್.
ಹರಿಹರ ಪ್ರಿಯ ಅವರಿಗೆ ಟೆಸ್ಟ್ ಮಾಡೋಕ್ಕೆ ಒಂದು 3 ಅವರ್ ಬೇಕಾಗ್ತಾರಂತೆ. ಅಷ್ಟೊತ್ತಿಗೆ ಹೋಟ್ಲಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದ್ರ ಬಗ್ಗೆನೇ ಎಕ್ಸ್ಪ್ಲೈನ್ ಮಾಡಿ ಸರ್ ಸ್ವಲ್ಪ, ಏನು ಹೆಂಗೆ.
ಇನ್ನೊಂದು ಅಲ್ಲ, ಹೇಳಿದ್ದು ನಾನು ಹೇಳ್ತಿರೋದು ಎಕ್ಸ್ಪ್ಲೇನ್ ಮಾಡ್ತಿದ್ದಲ್ಲ.
ಹಾಂ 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 ಹಾಂ
ಸಿ, ಆ ಥರ ನಾವು ಪೇಷಂಟ್ ಸರ್ವಿಸ್.
ಈಗ ಅವರು ತರ್ತಾರಲ್ಲ ಅವಾರ್ಡು, ತಂದಾಗ ಅದ್ರ ಬಿಟ್ಟು ಅದ್ರ
ಹಾಂ
ನೋಡಿ, ಇದೆಲ್ಲ ಇದೆಯಲ್ಲ,
ಸಮೇತ.
ಹ್ಞೂ
ಇದೆಲ್ಲ ನಮ್ಮದು ಫೋಟೋಗಳೆಲ್ಲನೂ.
ಹಾಂ
ಅಲ್ಲಲ್ಲ, ನಿನಗೆ ಬೇಕಾದ್ರೆ ನೀನು ತಗೊಂಡು ಹಾಕು.
ಹ್ಞೂ ಸರ್, ಅದೆಲ್ಲ ತಗೊಳೋಣ ಸರ್, ಇದನ್ನೆಲ್ಲ ಒಂದು ಆರ್ಟಿಕಲ್ ಮಾಡೋಣ sir.
ಹಾಂ, this is article, ನಾವು ಕಳಿಸಿರೋ ಆರ್ಟಿಕಲ್ ಇದು.
sir international ಅವಾರ್ಡ್ಗೆ ಸರ್ನ ಸೆಲೆಕ್ಟ್ ಮಾಡಿದ್ದಾರೆ. ಹೌದು ಸರ್, ಯಾವಾಗ ಸರ್ ಇರೋದು ಪ್ರೋಗ್ರಾಮು?
21st evening 6 o'clockಗೆ award ಮಾಡ್ತಾರೆ.
21st ಇದೇ ತಿಂಗಳಲ್ಲಿ ಎಲ್ಲ ಆಗಿದೆ.
ನಮ್ಮದು ಫ್ಲೈಟ್ ಟಿಕೆಟ್ಸ್ ಎಲ್ಲ ಆಗಿದೆ. International award for the innovative services ಅಂತ ಹಾಸ್ಪಿಟ್ಲಲ್ಲಿ ಏನು ಮಾಡಿದ್ದಾರೆ.
Very good, fine fine fine.
ನಮ್ಮ RL Jalappa ಹಾಸ್ಪಿಟಲ್ಗೆ
ಅಲ್ಲ, ನಾನು ಏನು ಹೇಳಿದೆ ಅಂದರೆ, ನನಗೆ ಸರ್ವಿಸ್ ಕೊಡೋದು ಇಂಪಾರ್ಟೆಂಟು, ಪಬ್ಲಿಸಿಟಿ ಅಷ್ಟು ಜಾಸ್ತಿ ನಮ್ಗೆ ಬೇಕಾಗಿಲ್ಲ.
ಪಬ್ಲಿಸಿಟಿ ಬೇಡ.
ಜನ ಬಾಯಿಂದ ಬಾಯಿಗೆ ಹೋಗ್ಬೇಕು. ಡಾಕ್ಟರ್ ಅಂದರೆ ಮೌತ್ ಪಬ್ಲಿಸಿಟಿ.
ಸರ್ವಿಸ್ ಮಾಡಿದ್ರೆ ಅದೇ ಪಬ್ಲಿಕ್ಕು.
ಅದೇ ಪಬ್ಲಿಸಿಟಿ
ಹೌದೌದು, ಮೌತ್ ಪಬ್ಲಿಸಿಟಿ ಆಗಬೇಕು. ಅದನ್ನು ಕನ್ನಡದಲ್ಲಿ ಮಾಡಬೇಕದು. ನಾವು ಇಂಗ್ಲೀಷಲ್ಲಿ ಕಳಿಸಿದ್ದೀವಿ.
ಕನ್ನಡದಲ್ಲಿ ಮಾಡಬೇಕು.
ಆ ಬುಕ್ಕೆಲ್ಲ ಅದೇನೆ, ನಮ್ಮ ಸರ್ವೀಸಸ್ ಏನು ಮಾಡಿದ್ದೀವಿ ಅಂತ ಎಲ್ಲನೂ.
ನಮ್ಮ RL Jalappa hospital team Harihara Priya ಅವರ ಪುಸ್ತಕ ಮನೆಗೆ ಹೋಗಿ ಅವರಿಗೆ 1 ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿ ಅವರಿಗೆ ಚಿಕಿತ್ಸೆಗಾಗಿ ಹಾಸ್ಪಿಟ್ಲಿಗೆ ಸ್ವಯಂ ನಮ್ಮ RL Jalappa hospital ಮುಖ್ಯಸ್ಥರು ಡಾಕ್ಟರ್ ಪ್ರಭಾಕರ್ ಅವರು ಫೋನ್ ಮಾಡಿ ಕರೆಸ್ಕೊಂಡಿದ್ರು. ಹೇಗೆ ಇವರನ್ನು ಇಲ್ಲಿ ಟ್ರೀಟ್ ಮಾಡಿದ್ದಾರೆ ಅಂತ ಇವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ.
ಎಲ್ಲರಿಗೂ, ಮುಖ್ಯವಾಗಿ ಕನ್ನಡಿಗರಿಗೆ ನಮಸ್ಕಾರ.
ಹಾಂ,
ಪತ್ರಿಕೆಯಲ್ಲಿ ಬಂದ ಒಂದು ಸುದ್ದಿಯನ್ನು ಓದಿ ನಮ್ಮ ದೇವರಾಜ ಅರಸು ಮೆಡಿಕಲ್ ಕಾಲೇಜಿನ ಚೇರ್ಮನ್ರಾದ ನಾಗರಾಜ್ ಅವರು, ಆಮೇಲೆ ಡಾಕ್ಟರ್ ಪ್ರಸಾದ್ ಅವರು, ಡಾಕ್ಟರ್ ಪ್ರಭಾಕರ್ ಅವರು, ಶ್ರೀನಿವಾಸ ಮೂರ್ತಿಯವರು ಎಲ್ಲರೂ ನನ್ನನ್ನು ಭಾಳ ಪ್ರೀತಿಯಿಂದ ಸಂಪರ್ಕಿಸಿ ಮನೆಗೆ ಬಂದು, ಮಾಲೂರಿಗೆ ಬಂದು ನನಗೆ 1 ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿ, ನಿಮ್ಮ ಎಲ್ಲ ಆರೋಗ್ಯದ್ದು ಮತ್ತು ಮುಂದಿನ ಎಲ್ಲ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ಕೋತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಬಂದಿದ್ದರು.
ಹ್ಞೂ ಹ್ಞೂ
ನಾನು ಈ ನಮ್ಮ ಸರ್ಕಾರದ ಗೊತ್ತಲ್ಲ, ಕಳೆದ 3 ತಿಂಗಳಿಂದ ನೋಡ್ತಾ ಇದ್ದೀನಿ. ನಮ್ಮ ಮುಖ್ಯಮಂತ್ರಿಗಾಗಲಿ, ಆಮೇಲೆ ಆರೋಗ್ಯ ಸಚಿವರಿಗಾಗಲಿ, ಅಥವಾ ಯಾವುದೇ MLA MP ಯಾರ ಗಮನಕ್ಕೂ ನಾವು ಬೀಳಲೂ ಇಲ್ಲ. ಅವ್ರು ಯಾವುದೂ ಇದರಿಂದನೂ ಕೂಡ ಅವರು ನನ್ನನ್ನೇನು ಬಂದು ಮಾತಾಡಿಸ್ಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಇವರು ಏನು ಮಾಡ್ತಾರೆ, ಇನ್ನು ಹೇಳಿದ್ದಾರೆ ಏನೋ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ.
ಹಾಂ ಹಾಂ ಹಾಂ
ಆದರೆ ನಾಗರಾಜ್ ಅವರು ಬರೀ ನಾವು ನೀರು ತಂದು ಭಗೀರಥ ಅಂತೀವಿ, ಆದರೆ ಆರೋಗ್ಯವನ್ನು ಕೂಡ ತಂದ ಧನ್ವಂತರಿ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ನಾನು ಇಲ್ಲಿ ಬಂದೆ ಇವತ್ತು ನೋಡೇ ಬಿಡೋಣ, ನಂಬಿಕೆ ಇರಲಿಲ್ಲ, ಈ ನೋಡೋಣ ಮಾತು ಕೊಟ್ಟಿದಾರಲ್ಲ ಅಂತ ಬಂದರೆ ಏನು ನಿನ್ನೆ ದಿನ ಒಂದು 10 ಫೋನ್ ಮಾಡಿದ್ದಾರೆ ನಮ್ಮ ಡಾಕ್ಟರ್ ಪ್ರಭಾಕರ್, ಯಾಕೆ ನೀವು ಬರ್ತಾ ಇಲ್ಲ?
ಹ್ಞೂ ಹ್ಞೂ ನಿಮಗೆ ಸ್ವಯಂ ಡಾಕ್ಟರ್ ಪ್ರಭಾಕರ್ ಫೋನ್ ಮಾಡಿದ್ದಾರೆ.
ಹೌದೌದು ಹೌದೌದು, ಅವರೇ ಫೋನ್ ಮಾಡಿ,
ಅವ್ರು ಗೊತ್ತಾ ನಿಮಗೆ, ನಮ್ಮ devarajaarsMedicalCollege ಪ್ರಿನ್ಸಿಪಾಲ್ರವರು.
ಅವರು ಅಷ್ಟು 10 ಫೋನ್ ಮಾಡಿ ನೀವು ಯಾಕೆ ಬರ್ತಾ ಇಲ್ಲ, ಯಾಕೆ ಬೇಜಾರಾಗಿದೆ, ನಾವೇನು ನಡ್ಕೊಂಡು ಹಾಗೆ ಅಂತ ಅನ್ನುವ ಹಾಗೆ ಮಾಡಿ ನನ್ನನ್ನು ಇವತ್ತು ಕರೆಸ್ಕೊಂಡ್ರು.
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಡಾಕ್ಟರ್ ಕೃಷ್ಣಪ್ಪ ಅವರು, ಡಾಕ್ಟರ್ ದಿನೇಶ್ ಅವರು, ಇನ್ನೊಬ್ಬರು ಡಾಕ್ಟರ್ ಪ್ರಸಾದ್ ಅವರು, ಇವರೆಲ್ಲರೂ ಸೇರಿ ಇನ್ನು ನಾನು ನೋಡ್ತಾ ಇವರೆಲ್ಲರೂ ಅವರೇ ಬಂದು ಮಾತಾಡಿಸೋದು ಮುಟ್ಟೋದು ನೋಡಿದ್ರೆ ನಾನು ಇವ್ರಿಗೆ ಹೇಗೆ ಗೊತ್ತು ಅಂತಂದರೆ ಅದೆಲ್ಲ ನಿಮ್ಮಂಥವರಿಂದ ಸುರೇಶ್, ನೀವು ನಮ್ಮ ಪತ್ರಿಕಾ ಮಾಧ್ಯಮದವರು ಅವರೆಲ್ಲರೂ, ಆಮೇಲೆ ಗಣಪತಿಯವರು ಎಲ್ಲರೂ ನನ್ನ ಬಗ್ಗೆ ಸಾಕಷ್ಟು ಮೀಡಿಯಾ ನನ್ನ ಪರವಾಗಿದೆ, ಧ್ವನಿ ಎತ್ತಿದ್ದಾರೆ.
ಹ್ಞೂ ಹ್ಞೂ
ಕೋಲಾರ ಜಿಲ್ಲೆ, ಕರ್ನಾಟಕದವರಲ್ಲ, ಕೋಲಾರ ಜಿಲ್ಲೆಯ ಮಾಧ್ಯಮದವರು ನನಗೆ ಪೂರ್ತ ನಿಂತು ಭಾಳ ಸಹಕಾರ ಮಾಡಿ, ನಾನು ತುಂಬ ಜುಗುಪ್ಸೆನಲ್ಲಿದ್ದೆ, ಅದಕ್ಕಾಗೇ ಸುಟ್ಟು ಬಿಡ್ತೀನಿ ಅಂತಲೂ ಕೂಡ ಹೇಳಿದ್ದೆ.
ಹಾಂ ಹಾಂ ಹ್ಞೂ ಹ್ಞೂ
ಅಂಥ ಟೈಮ್ನಲ್ಲಿ ಆ DC, ಆ ತಹಸೀಲ್ದಾರು ಅವ್ರು ಏನು ಈಗ ಎಷ್ಟು ಫೋನ್ ಮಾಡಿದ್ರು ಎತ್ತದೇ ಇಲ್ಲ, ಏನಾಗ್ತಾ ಇದೆ ಅಂತಲೂ ನನಗೆ ಹೇಳ್ತಾ ಇಲ್ಲ.
ಹಾಂ ಹಾಂ
ನಾನು ಅವ್ರ ಮೇಲೆ ಆಕ್ಷೇಪ ಮಾಡಲ್ಲ, ಏನಾಗ್ತಾ ಇದೆ ಅಂತ ಹೇಳಬೇಕಲ್ವ ಒಬ್ಬ ಜಿಲ್ಲಾಧಿಕಾರಿ ಆದವರು.
ಹ್ಞೂ ಹ್ಞೂ ಹ್ಞೂ
ಬಿಡಿ ಹೋಗಲಿ, ಅವ್ರ ಇಷ್ಟ, ಅವ್ರು ಏನು ಮಾಡ್ತಾರೋ ಮಾಡಲಿ. ಆದರೆ ಇಲ್ಲಿ ನನಗೆ ನನ್ನ 2-3 ವರ್ಷದಿಂದ ನಾನು ಹಲ್ಲು ಕಟ್ಟಿಸ್ಕೊಂಡೇ ಇರಲಿಲ್ಲ.
ಹಾಂ ಹಾಂ
ಹೌದು, ಹಾಗೆ ಊಟ ಮಾಡ್ತಾಯಿದ್ದೆ, ಹಾಗೇ ನನ್ನ ಜೀವನ ಇಷ್ಟೇ, ಇನ್ನು ಯಾಕೆ ಸುಮ್ಮನೆ ಅಂತ ಎಲ್ಲರೂ ಕೇಳೋರು. ನನಗೆ ಆ್ಯಕ್ಚುಲಾಗಿ ಹಲ್ಲಿಲ್ಲದೆ ಇರೋದ್ರಿಂದ ವಯಸ್ಸಾಗಿದೆ ಅಂತ ಗೊತ್ತಾಗುತ್ತೆ ಹೊರತು ಜನಕ್ಕೆ ನನ್ನ ಮಾತು, ಕತೆ, ನಡವಳಿಕೆ, ಹೋರಾಟ ಯಾವುದರಿಂದನೂ ನನಗೆ ವಯಸ್ಸಾಗಿದೆ ಅಂತ ಯಾರೂ ಹೇಳಲ್ಲ, ಕಾಣಿಸೋದೇ ಇಲ್ಲ.
ಹಾಂ ಹಾಂ ಕಾಣಿಸೋದೇ ಇಲ್ಲ, ಹ್ಞೂ ಅದೇ ಅದೇ.
ಅದೆಲ್ಲ ನಿಮ್ಗೆ ಗೊತ್ತಿರೋ ವಿಚಾರವೇ. ಸೊ ಇಂಥದ್ರಲ್ಲಿ ಅವ್ರು ಕರೆದಿವತ್ತು
ಹಾಂ
ನನ್ನ ಶ್ರವಣ ಮತ್ತು ವಾಕ್ ಮತ್ತು ಶ್ರವಣದ ವಿಭಾಗದಲ್ಲಿ 3 ಗಂಟೆಗಳ ಕಾಲ ಅವರೇ ಹೇಳಿದರು.
ಹ್ಞೂ ಹಾಂ ಹಾಂ
ಆ ಒಂದು ಆ ಸೆಕ್ಷನ್ನವ್ರನ್ನ ಕರೆದು ಏನು ರೇಷ್ಮೆ ಅಂತ, ರೇಷ್ಮಾ ಅಂತ, ಡಾಕ್ಟರ್ ರೇಷ್ಮಾ ಅಂತ ಡಾಕ್ಟ್ರು, ಕೇರಳದ ಹುಡುಗಿ, ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ಮಾತಾಡಿ ನಾವು ಟ್ರೀಟ್ಮೆಂಟ್ ಮಾಡಿ ಒಂದು ಗುರುಭಾವದಿಂದ ಅವರು ಮಾಡಿದ್ದಾರೆ ಅಂದರೆ ಇಲ್ಲಿ ನನಗೆ ಆಶ್ಚರ್ಯ ಅನ್ನಿಸ್ತು.
ಹಾಂ ಹ್ಞೂ
ನಮ್ಮ ಕೋಲಾರ ಜಿಲ್ಲೆಯವರೇ ಬಹಳ ಜನ ಡಾಕ್ಟ್ರುಗಳಿದ್ದಾರೆ.
ಹಾಂ ಅಲ್ವಾ?
ಗೊತ್ತಾಯ್ತಾ? ಎಲ್ರಿಗೂ ಕೊಟ್ಟಿದ್ದಾರೆ. ನಮ್ಮ RL Jalappa ಅವರ ಹಾಸ್ಪಿಟ್ಲಲ್ಲಿರುವ ಗ್ರೇಟ್ನೆಸ್ ಏನು ಅಂದರೆ, ಕನ್ನಡಿಗರನ್ನು ಎಲ್ಲರನ್ನೂ ಇಲ್ಲಿ ತಂದಿಟ್ಟಿದ್ದಾರೆ.
ಹಾಂ ಹ್ಞೂ ಹ್ಞೂ
ಹಾಗೆ ಹೊರ ರಾಜ್ಯದಿಂದ ಬಂದಿರುವಂತಹ ಎಲ್ಲರನ್ನೂ ಕೂಡ ಅವನ್ನ ಕನ್ನಡಿಗರನ್ನು ಮಾಡಿದ್ದಾರೆ.
ಕನ್ನಡಿಗರು ಮಾಡಿದ್ದಾರೆ.
ಇದು ದೇವರಾಜ ಅರಸುಗೆ ಮತ್ತು RL Jalappa ಅವರಿಗೆ ನಮ್ಮ ನಾಗರಾಜು ಅವರು ಅವರ ಬೆಟಾಲಿಯನ್ ಮಾಡ್ತಾ ಇರುವಂಥ ಗ್ರೇಟ್ ಸರ್ವಿಸ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕಿಂತ ಇನ್ನೇನು ಬೇಕಿಲ್ಲ ಅಂಥದ್ರಲ್ಲಿ ನನ್ನ ಮೇಲೆ
ನೀವು ನಮ್ಮ ಅಪೋಲೋ ಹಾಸ್ಪಿಟಲ್ ಬಗ್ಗೆನೂ ಡಿಸ್ಕಷನ್ ಮಾಡಿದ್ರು.
ಅದನ್ನೇ ಅದು ಅಲ್ಲಿ ನನಗೆ ಜಿಗುಪ್ಸೆ ಬಂದು ಈ ಆಸ್ಪತ್ರೆಗಳಿಗೆ ಬರಲೇಬಾರ್ದು ಅಂತ ತೀರ್ಮಾನಿಸಿದ್ದೆ.
ಹಾಂ
ನನಗೆ ಅನಿಸುತ್ತೆ ಅಪೋಲೋ ಹಾಸ್ಪಿಟ್ಲ್ ಅಂತವ್ರನ್ನ ನಮ್ಮ ಸರ್ಕಾರ ಸಾಕ್ತಾ ಇದೆಯಲ್ಲ, ನಮ್ಮ ಆರ್ ಜಾಲಪ್ಪ ಅಂತವರ ಹಾಸ್ಪಿಟ್ಲು ಅಥವಾ ಅವರು ಆ ಬಗೆಯ ಯಾರೇ ಆಗಿರಲಿ, ನಮ್ಮ ಕನ್ನಡಿಗರು ಯಾರು ಮುಂದೆ ಬಂದರೆ ಅವರನ್ನು ನೀವು ಸಂರಕ್ಷಣೆ ಮಾಡಿ.
ಹಾಂ ಹಾಂ ಹಾಂ
ಇಲ್ಲಿ ನಾನು ನೋಡಿದೆ ಇವತ್ತು ಎಲ್ಲ ಇಡೀ ನಾನು ಹಾಸ್ಪಿಟ್ಲು ನೋಡಿದೆ, ಇಡೀ ಎಲ್ಲ ಎಕ್ವಿಪ್ಮೆಂಟ್ಸ್, ಆಧುನಿಕವಾದ ಎಲ್ಲ ಇಲ್ಲಿ ಎಕ್ವಿಪ್ಮೆಂಟ್ಸು ಇಲ್ಲಿದೆ, ಎಲ್ಲೂ ಹೋಗಬೇಕಾಗಿಲ್ಲ.
ಹ್ಞೂ ಸುಸಜ್ಜಿತವಾಗಿದೆ
ಹೌದು, ಎಲ್ಲ ಸುಸಜ್ಜಿತವಾಗಿದೆ. ಈ ಜನ ನಮ್ಮ ಕೋಲಾರ ಜಿಲ್ಲೆಯವರು ಬೆಂಗಳೂರಿಗೆ ಹೋಗಬೇಕಾಗಿಲ್ಲ ಅಥವಾ ಡೆಲ್ಲಿಗೋ ಮುಂಬೈಗೋ ಹೋಗಬೇಕಾದಂಥ ಪ್ರಮೇಯ ಇಲ್ಲ.
ಅನ್ಕೋ. ಹಾಂ ಹಾಂ
ಆಮೇಲೆ ಯಾರೂ ಕೂಡ ಇಲ್ಲಿ ಸೇವಾ ಮನೋಧರ್ಮದಿಂದ ನೋಡ್ತಾ ಇದ್ದಾರೆ ಹೊರತು ಸುಲಿಗೆ ಮಾಡುವ ಇದು ಹಾಗೆ ನನಗೆ ಕಾಣಿಸ್ತಾ ಇಲ್ಲ.
ಹೌದೌದು, ಖಂಡಿತ.
ಸೊ ಹಾಗಾಗಿ ಇಲ್ಲಿ ಕನ್ನಡಕ್ಕೂ ಮರ್ಯಾದೆ ಇದೆ, ಕನ್ನಡಕ್ಕಾಗಿ ದುಡಿಯುವಂಥವ್ರ ಬಗ್ಗೆಯೂ ಅವರು ಪ್ರೀತಿ ವಿಶ್ವಾಸ ತೋರಿದ್ದಾರೆ. ನನ್ನಂತೂ ಅವರು ಒಂದು ದತ್ತು ಥರ ತಗೊಂಡು ನಿಮ್ಮನ್ನು ನಾವು ಇಲ್ಲಿ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಇಲ್ಲಿ ಸರ್ಕಾರದಿಂದ ಇನ್ನೂ ಬಂದಿಲ್ಲ. ನಮ್ಮ ಸಿದ್ದರಾಮಯ್ಯ ಅವರು ಅವರೇನು ನಿದ್ದೆ ಮಾಡ್ತಾವ್ರೋ ಅಥವಾ ಶೋಕಿ ಮಾಡ್ತಾ ಇದ್ದಾರೋ ಅದು ನಂಗೆ ಗೊತ್ತಿಲ್ಲ, ಅದು ಅವ್ರಿಗೆ ಸೇರಿದ ವಿಚಾರ.
ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಆಮೇಲೆ ಅವನು ಯಾರೋ ಆರೋಗ್ಯ ಸಚಿವ ಅಂತ ದಿನೇಶ್ ಗುಂಡೂರಾವ್, ನೇರವಾಗೇ ಹೇಳಬೇಕು ಅಂದರೆ ಸುರೇಶ್ ಇದ್ರಲ್ಲಿ ಮುಚ್ಚುಮರೆ ಏನು, ಪ್ರಜಾವಾಣಿ ಎಡಿಟ್ರು ಅವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಹೋಗಿ ಹರಿಹರಪ್ರಿಯ ಅವ್ರನ್ನ ಭೇಟಿ ಮಾಡಿ ಅಂತ.
ಹಾಂ ಹಾಂ ಹ್ಞೂ
3 ತಿಂಗಳು ಬೇಕೇನ್ರಿ ಆತನಿಗೆ? ಹಾಂ, ಅವ್ರ ಅಪ್ಪ ನಾನು ಫ್ರೆಂಡ್ಸು, ಗುಂಡೂರಾವು ನಾನು ಫ್ರೆಂಡ್ಸು, ಗೊತ್ತಾಯ್ತಾ?
ಹೌದಾ? ಹಾಂ
ಇಲ್ಲಿರೋ ಅರ್ಧ ಜನ ಮಂತ್ರಿಗಳು ನನ್ನ ಶಿಷ್ಯರಿದ್ದಾರೆ, ಸತೀಶ್ ಜಾರಕಿಹೊಳಿ, ರಾಜಣ್ಣ, ಮಹಾದೇವಪ್ಪ, HC Mahadevappa, ಇವರೆಲ್ಲ.
ಹ್ಞೂ
ಇವ್ರಿಗೆ ಏನ್ರಿ ಆಗಿದೆ ದರಿದ್ರ? ನೀವು ಬೌದ್ಧ ಧರ್ಮಕ್ಕೆ ಸೇರೋದಲ್ಲ, ಮನುಷ್ಯ ಧರ್ಮಕ್ಕೆ ಸೇರ್ಕೊಳ್ಳಿ, ಮಾನವರಾಗಿ. ಇಲ್ಲಿರೋರ ಕಷ್ಟ ಸುಖ ಕೇಳ್ಬನ್ನಿ, ಹುಡುಗರಿಗೆ ಏನು ಸಮಸ್ಯೆ ಇದೆ, ಏನು ತೊಂದರೆ ಇದೆ, ಅದನ್ನು ಪರಿಹರಿಸಿ ನೀವು.
ಹ್ಞೂ
ಇದು ನನ್ನ ಭಾವನೆ. ಇನ್ನೂ ಮಾತಾಡೋದಿದೆ, ಮಾತಾಡ್ತೀನಿ. ಕೊನೆ ದಿನ ನನಗೆ ಅವರು ಹಲ್ಲು ಮತ್ತು ಹಿಯರಿಂಗ್ ಕಿವಿದು ಯಂತ್ರ ಎಲ್ಲ ಕೊಡ್ತಾರೆ.
ಹ್ಞೂ
ಆ ದಿನ ಏನು ಆಗ್ತಾ ಇದೆ ಇಲ್ಲಿ ನಾಡಿನಲ್ಲಿ ಅನ್ನೋದನ್ನು ನಾನು ಓಪನ್ ಆಗಿ ತೆರೆದ ಮನಸ್ಸಿಂದ ಮಾತಾಡ್ತೀನಿ.
ಮತ್ತೆ ಸಾಕು ಸಾಕು ಸಾಕು.
ಸಾಕು ಅನಿಸುತ್ತೆ ಸುರೇ, ಅಲ್ವಾ? ತುಂಬ ಇಷ್ಟ ಆಯಿತು.
ನೀವು ತುಂಬ ಹೃದಯದಿಂದ ಆರಲ್ಲಿ.
ಆಮೇಲೆ ಇಡೀ ಇನ್ನು ಕೊನೆಯಲ್ಲಿ ನೀವು ಯಾರೀ ನನಗೆ ಇಲ್ಲಿ ಊಟ ಕರೆದು ಹಾಕೋದಕ್ಕೆ?
ಹಾಂ
ಇಲ್ಲಿ ಊಟ ಎದುರುಗಡೆನೇ ನೀವು ಹಾಸ್ಕೊಂಡು ಅಲ್ಲಿ ಬರುವಾಗ ಒಬ್ಬ ಸೀನಿಯರ್ ಮೋಸ್ಟ್ ಡಾಕ್ಟ್ರ್ ಹೇಳಿದರು, ಸೊ ನಿಮ್ಮ ಬಗ್ಗೆ ಅವರ ಅನ್ನದಾತ ಅಂತಂದರು.
ಹ್ಞೂ ಧನ್ಯವಾದಗಳು.
ಅದು ಬಹಳ ದೊಡ್ಡ ಮಾತು ಅಂತ ನನಗೆ ಅನಿಸುತ್ತೆ. ಒಬ್ಬ ಕೋರ್ಟಲ್ಲಿ ಇಟ್ಕೊಂಡಿರೋ ಮನುಷ್ಯನ ಯಾರೂ ನಾವೆಲ್ಲ ದುಡ್ಡು ಕೊಟ್ಟು ಬಂದು ತಿಂತೀವಿ ಅಂತ ಇಟ್ಕೊಳ್ಳಿ, ನಿಮ್ಮನ್ನು ಅನ್ನದಾತ ಅಂತ ನಾವ್ಯಾಕೆ ಅಂತೀವಿ?
ಹಾಂ ಅಲ್ಲ, ಕರಿ.
ಅಂಥದ್ದು ಒಂದು ದೇವರಾಜ ಅರಸು ಮೆಡಿಕಲ್ ಕಾಲೇಜ್ನವರು ಮತ್ತು ಜಾಲಪ್ಪ ಅವರ ಹಾಸ್ಪಿಟ್ಲ ಆ ಎಲ್ಲ ಡಾಕ್ಟ್ರುಗಳು, ಅಲ್ಲಿರೋ ವಿದ್ಯಾರ್ಥಿಗಳು ಇಲ್ಲಿ ಬಂದು ತಿನ್ನೋದನ್ನು ನೋಡಿದ್ದೀವಿ. ಸಂತೋಷವಾಗಿ ಮನೆ ಅನ್ನೋ ಹಾಗೆ ಇಲ್ಲಿ ಊಟ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನೀವು ಕರೆದು ನನ್ನನ್ನು ಇಲ್ಲಿ ಕರ್ಕೊಂಬಂದು ಊಟ ಹಾಕಿದಿರಿ, ಅನಂತ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು. ಗೆಳೆಯರೆ, ಇದಾಗಿತ್ತು ನಮ್ಮ ಹರಿಹರ ಪ್ರಿಯ ಅವರ ಮನದಾಳದ ಮಾತು. ಅವರು ಏನು ನಮ್ಮ RL jalappa ಬಂದು ಅಲ್ಲಿ ಅವ್ರಿಗೆ ಸಿಕ್ಕಿರುವ ಏನು ಅವ್ರ ಸೌಕರ್ಯ ಅದೆಲ್ಲ ತುಂಬಾ ಸಂತೋಷದಿಂದ ಹೊಗಳ್ತಾ ಇದ್ದಾರೆ. ಮತ್ತೊಮ್ಮೆ ಬಂದಾಗ ಅವ್ರನ್ನ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.